ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನನೋಸೌ ಶ್ರೀಪತಿರ್ಮಾನದೋ ನಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಶ್ರೀಕೃಷ್ಣ ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದ. ಹಸ್ತಿನಾವತಿಯ ಪ್ರಜೆಗಳೆಲ್ಲ ಕೃಷ್ಣನನ್ನು ವೇದಘೋಷ, ಸಂಗೀತ, ನೃತ್ಯ ಈ ಎಲ್ಲ ವೈಭವದಿಂದ ಬೀಳ್ಕೊಡ್ತಾರೆ. ಹಸ್ತಿನಾವತಿಯಿಂದ ಬಿಡ್ಕೊಳ್ತಾ ಬೀಳ್ಕೊಡ್ತಾರೆ. ಕೃಷ್ಣ ದ್ವಾರಕೆಗೆ ಬರ್ತಾನೆ. ಅಲ್ಲಿ ಕೃಷ್ಣನಿಂದ ದೂರ ಕೃಷ್ಣನನ್ನು ದೂರ ಮಾಡಿಕೊಂಡ ಹಸ್ತಿನಾವತಿಯ ಪ್ರಜೆಗಳೆಲ್ಲ ಪ ಪರಸ್ಪರವಾಗಿ ಭಗವಂತನ ಗುಣಗಳನ್ನು, ಶ್ರೀಕೃಷ್ಣನ ಗುಣಗಳನ್ನು ಕೊಂಡಾಡ್ತಾ ಇದ್ದಾರೆ. ಹೀಗೆ ಈ ಸಂದರ್ಭದಲ್ಲಿ ಭಗವಂತನ ಗುಣವನ್ನೆಲ್ಲ ಚಿಂತನೆ ಮಾಡ್ತಾರೆ. ಭಗವಂತ ಶ್ರೀಕೃಷ್ಣನೇ ಪ್ರಳಯ ಕಾಲದಲ್ಲಿ ವಿಶ್ವರೂಪಿಯಾಗಿರತಕ್ಕಂಥ ಭಗವಂತ. ಆ ವಿಶ್ವರೂಪಿಯಾಗಿರತಕ್ಕಂಥ ಭಗವಂತ ಮಹಾಪ್ರಳಯ ಕಾಲದಲ್ಲಿ ಸಮಸ್ತ ಜಗತ್ತನ್ನು ಕೂಡ ಸಂಹರಿಸಿ ವಟಪತ್ರದಲ್ಲಿ ವಟಪತ್ರಶಾಯಿ ಆಗ್ತಾನೆ, ನಿದ್ರೆ ಮಾಡ್ತಾನೆ ಅಂತ ಅರ್ಥ. ನಿದ್ರೆ ಅನ್ನುವಂಥದ್ದು ಸಂಸಾರಿಗಳ ಸಂಕೇತ. ಭಗವಂತನ ನಿದ್ರೆ ಹೇಗೆ ಹೇಳಿದರೆ, ತಾನು ಸೃಷ್ಟಿ ಮಾಡಿದ ಎಲ್ಲ ಪ್ರಪಂಚವನ್ನು ಸಂಕೋಚಗೊಳಿಸಿ ತಾನು ಅವ್ಯಕ್ತನಾಗಿರುವುದು, ಇದು ಭಗವಂತನ ನಿದ್ದೆ. ಅವನಲ್ಲಿರುವ ಶಕ್ತಿಗೂ ಕೂಡ ಆ ಪ್ರಳಯ ಕಾಲದಲ್ಲಿ ವೃದ್ಧಿ ಹ್ರಾಸ ಇಲ್ಲ, ಆದರೆ ಅದು ಅವ್ಯಕ್ತವಾಗಿರ್ತದೆ. ಮುಂದೆ ಸೃಷ್ಟಿಯ ಕಾಲದಲ್ಲಿ ಪ್ರಕೃತಿಯಲ್ಲಿ ತನ್ನ ಶಕ್ತಿಯನ್ನು ತುಂಬಿ ಪ್ರಕೃತಿಯ ಮೂಲಕವಾಗಿ ವಿಶಾಲವಾದ ಜಗತ್ತಿನ ನಿರ್ಮಾಣ ಕಾರ್ಯವನ್ನು ಮಾಡ್ತಾನೆ. ಚೇತನಾಚೇತ್ಮಕ ಚೇತನ ಅಚೇತನ ರೂಪವಾದ ಈ ಪ್ರಪಂಚ ಎಲ್ಲ ಸಮಸ್ತ ವಸ್ತುಗಳಲ್ಲಿಯೂ, ಆ ಪ್ರಪಂಚದ ಎಲ್ಲ ವಸ್ತುಗಳಲ್ಲಿಯೂ ಕೂಡ ಕ್ರಿಯೆಯನ್ನು ಕ್ರಿಯೆ ಇರುವುದಾಗಲಿ ಅಥವಾ ಆ ವಸ್ತುವಿನ ಅಸ್ತಿತ್ವವಾಗಲಿ ಭಗವಂತನಿರುವುದರಿಂದ ಮಾತ್ರ ಸಾಧ್ಯ. ಅವುಗಳ ಒಳಗೆ ಭಗವಂತ ಇರುವುದರಿಂದ ಆ ಕ್ರಿಯೆಗಳೆಲ್ಲ ಸಾಧ್ಯ, ಅಥವಾ ಅಸ್ತಿತ್ವವು ಕೂಡ ಅವನ ಅಧೀನ. ಒಂದು ವಸ್ತುವಿನಲ್ಲಿ ಕ್ರಿಯೆ ನಡೀಬೇಕಾದ್ರೆ ಅದರ ಒಳಗೆ ಭಗವಂತ ಪ್ರವೇಶ ಮಾಡಬೇಕು. ಪ್ರವೇಶ ಮಾಡಿದರೆ ಮಾತ್ರ ಕ್ರಿಯೆಗಳು ನಡೀತವೆ, ಇಲ್ಲ ಅಂದರೆ ಯಾವ ಕ್ರಿಯೆಯೂ ಕೂಡ ನಡೆಯುವುದಿಲ್ಲ. ಇದನ್ನು ವೇದಗಳೂ ಹೇಳ್ತವೆ, ಅಲ್ಲದೆ ಭಾಗವತವೂ ಕೂಡ ಈ ಈ ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತದೆ. ನಮ್ಮ ಈ ದೇಹ ಉಂಟು, ದೇಹದ ಒಳಗೆ ಆತ್ಮ ಇದ್ದಾನೆ. ಆತ್ಮ ದೇಹದ ಆತ್ಮ ಯಾರು? ಜೀವ. ಆ ಜೀವ ದೇಹದ ಒಳಗೆ ಇದ್ದರೆ ಎಲ್ಲ ಕ್ರಿಯೆಗಳನ್ನು ಇರ್ತವೆ, ಚಟುವಟಿಕೆ ಎಲ್ಲ ಜೀವ ಒಳಗೆ ಇರುವಾಗ ಮಾತ್ರ. ಜೀವ ಅಲ್ಲಿ ಇಲ್ಲ ಅಂತೇಳಿ ಹೇಳಿದರೆ ಶರೀರ ನಿಷ್ಕ್ರಿಯ ಆಗ್ತದೆ, ಯಾವ ಕ್ರಿಯೆಯೂ ಶರೀರದಲ್ಲಿ ಉಂಟಾಗುವುದಿಲ್ಲ. ಹೀಗೆ ದೇಹದ ಆತ್ಮ ಜೀವನಾದರೆ ಸಮಗ್ರ ಪ್ರಪಂಚದ ಆತ್ಮ ಭಗವಂತ. ಭಗವಂತನಿಗೆ ಈ ಜಗತ್ತು ಅನ್ನುವಂಥದ್ದು ಶರೀರ ಇದ್ದ ಹಾಗೆ. ಅವನು ಈ ಜಗತ್ತಿನ ಒಳಗೆ ಸೇರಿಕೊಂಡಾಗ ಎಲ್ಲ ಕ್ರಿಯೆಗಳು ನಡೆಯುತ್ತವೆ. ಅವನು ಅಲ್ಲಿ ಇಲ್ಲ ಅಂತೇಳಿ ಜಗತ್ತಿನಲ್ಲಿ ಪ್ರವೇಶ ಮಾಡಲಿಲ್ಲ ಹೇಳಿದರೆ ಯಾವ ಕೆಲಸವೂ ನಡೆಯುವುದಿಲ್ಲ, ಜಗತ್ತೆಲ್ಲ ಸ್ತಬ್ಧವಾಗಿರ್ತದೆ. ಆದ್ದರಿಂದ ಭಗವಂತನನ್ನು ವಿಶ್ವಾತ್ಮ, ಎಲ್ಲೆಡೆ ಇರತಕ್ಕವನು ವಿಶ್ವಾತ್ಮ ಅಂತೇಳಿ ಹೇಳಿ ಕೊಂಡಾಡ್ತಾರೆ. ಪ್ರಳಯ ಕಾಲದಲ್ಲಿ ಭಗವಂತ ಅವ್ಯಕ್ತನಾಗಿರ್ತಾನೆ, ಸೃಷ್ಟಿಕಾಲದಲ್ಲಿ ವ್ಯಕ್ತನಾಗ್ತಾನೆ, ಕಾಣಿಸ್ತಾನೆ. ವ್ಯಕ್ತನಾಗಿ ವ್ಯಕ್ ಕಾಣಿಸುವುದಿಲ್ಲ, ವ್ಯಕ್ತನಾಗಿರ್ತಾನೆ. ವ್ಯಕ್ತನಾಗಿರುವುದರಿಂದ ಆ ಪ್ರಕೃತಿಯ ಒಳಗೆ ಅವನಿದ್ದು ವಿಚಿತ್ರವಾದ ಅದ್ಭುತವಾದ ಜಗತ್ತನ್ನು ನಿರ್ಮಾಣ ಮಾಡ್ತಾನೆ. ಜಡ ಚೇತನರಿಂದ ನೂರಾರು ಬಗೆಯ ಕ್ರಿಯೆಗಳನ್ನು ನಡೆಯುತ್ತಾ ನಡೆಸ್ತಾನೆ. ಆದರೆ ಇಷ್ಟೆಲ್ಲ ಜಗತ್ತಲ್ಲಿ ವ್ಯಾಪಿಸಿಕೊಂಡಿದ್ರೂ ಕೂಡ ಭಗವಂತ ನಮಗೆ ಕಾಣಿಸುವುದಿಲ್ಲ. ಆದರೆ ಕಾಣಿಸುವುದಿಲ್ಲ ಕಾಣಿಸುವುದಿಲ್ವ ಅಂತ ಹೇಳುವ ಕಾಣಿಸುವುದಿಲ್ಲ ಅಂತೇಳಿ ಹೇಳಿದರೆ ಅವನು ತನಗೆ ಇಚ್ಛೆ ಬಂದರೆ, ನಾವು ಭಕ್ತಿಯಿಂದ ದೇವರನ್ನು ಸ್ತೋತ್ರ ಮಾಡಿದರೆ ಆ ದೇವರು ಕಾಣದವನಾದರೂ ಕೂಡ ನಮಗೆ ಕಾಣಿಸ್ತಾನೆ, ಅವನ ಅನುಗ್ರಹದಿಂದ ನಮಗೆ ದರ್ಶನವನ್ನು ಕೊಡ್ತಾನೆ ಅವನು. ಆದ್ದರಿಂದ ಭಗವಂತ ಅವ್ಯಕ್ತನೂ ಹೌದು, ವ್ಯಕ್ತನೂ ಹೌದು. ಪ್ರಪಂಚ ಸೃಷ್ಟಿಕಾಲದಲ್ಲಿ ವ್ಯಕ್ತನಾಗಿದ್ದರೆ ಪ್ರಳಯ ಕಾಲದಲ್ಲಿ ಅವ್ಯಕ್ತನಾಗಿರ್ತಾನೆ. ಹೀಗೆ ಭಗವಂತನಲ್ಲಿ ವ್ಯಕ್ತಾವ್ಯಕ್ತತ್ವ ಗುಣವನ್ನು ಉಲ್ಲೇಖಿಸಿದ್ದಾರೆ. ಇನ್ನು ಹಾಗೆಯೇ ಭಗವಂತ ರೂಪವುಳ್ಳವನೂ ಹೌದು, ರೂಪ ಇಲ್ಲದವನೂ ಹೌದು. ಅಂದರೆ ಪಾಂಚಭೌತಿಕ ಶರೀರ ನಮಗೆ ಕಣ್ಣಿಗೆ ಕಾಣಿಸ್ತದೆ, ನಮ್ಮದೆಲ್ಲ ಪಾಂಚಭೌತಿಕ ಶರೀರ. ಈ ಶರೀರ ಭಗವಂತನಿಗಿಲ್ಲ. ಪಾಂಚಭೌತಿಕ ಅಂದರೆ ಪೃಥಿವಿ, ಅಪು, ತೇಜಸ್ಸು, ವಾಯು, ಆಕಾಶ ಎಂಬು ಎಂಬುವುಗಳು ಐದು ಭೂತಗಳು. ಇವುಗಳಿಂದ ನಿರ್ಮಿತವಾದದ್ದು ನಮ್ಮ ಶರೀರ. ಭಗವಂತನ ಶರೀರ ಇಂಥದ್ದಲ್ಲ, ಪಂಚಭೂತದಿಂದ ನಿರ್ಮಿತವಾದ ಶರೀರವಲ್ಲ. ಮತ್ತು ಅಪ್ರಾಕೃತವಾದ ಶರೀರ. ಅಪ್ರಾಕೃತ ಅಂದರೆ ಜ್ಞಾನ ಆನಂದಮಯವಾದದ್ದು ಶರೀರ, ಅದರಿಂದಲೇ ನಿರ್ಮಾಣವಾದದ್ದು ಭಗವಂತನ ಶರೀರ. ಅದರಿಂದ ಜ್ಞಾನಾನಂದಮಯವಾದದ್ದಾಗಿದೆ, ನಿರ್ಮಾಣವಾದದ್ದು ಹೇಳಲಿಕ್ಕಿಲ್ಲ, ಅವನ ಅನಾದಿ ಕಾಲದಿಂದ ಇರುವವನು. ಅದರ ಆ ಜ್ಞಾನ ಜ್ಞಾನಾನಂದಮಯವಾದ ಶರೀರ ಅವನದ್ದು. ಆ ಶರೀರ ಆ ಶರೀರ ಇರುವುದರಿಂದ ಅವನು ರೂಪವುಳ್ಳವನು ಹೌದು. ಹಾಗಾದರೆ ಅಪ್ರಾಕೃತ ಶರೀರ ಇಲ್ಲದೇ ಇರುವುದರಿಂದ ಅರೂಪ ಅಂತೇಳಿ, ಪ್ರಾ ಅಪ್ರಾಕೃತ ಶರೀರ ಇರುವುದರಿಂದ ರೂಪವುಳ್ಳವನು, ಪ್ರಾಕೃತ ಶರೀರ ಇಲ್ಲದೇ ಇರುವುದರಿಂದ ಅರೂಪ ಅಂತೇಳಿ ಹೇಳಿ, ಹೀಗೆ ರೂಪಾರೂಪತ್ವ ವಿರುದ್ಧವಾದ ಧರ್ಮಗಳನ್ನು ಭಗವಂತನಲ್ಲಿ ಹೇಳ್ತಾರೆ ಕಾಲ ವ್ಯತ್ಯಾಸದಿಂದ.
ಪೌ ಇನ್ನು ಈ ಭೌತಿಕ ರೂಪ ಉಂಟ, ಪಾಂಚ ಪಾಂಚಭೌತಿಕ ರೂಪಗಳು, ಪಂಚಭೂತಗಳ ನಿರ್ಮಾಣದ ರೂಪಗಳು ಅವು ಕುತ್ಸಿತಗಳು. ಯಾಕೆ ಹೇಳಿದರೆ ನರಿ, ನನ್ ಹಂದಿ, ನಾಯಿ ಇತ್ಯಾದಿಗಳೆಲ್ಲ ಪಾಂಚಭೌತಿಕ ಶರೀರದವುಗಳು. ಅವುಗಳು ಕುತ್ಸಿತಗಳು, ಅವುಗಳಲ್ಲಿ ಗೊ ದೋಷ ಇರ್ತದೆ, ಅವುಗಳು ಶುಚಿಯಾಗುವುದಿಲ್ಲ, ಅಶುಚಿ ಅಶುಚಿಯಾಗಿರ್ತವೆ, ಅವುಗಳ ಸಂಪರ್ಕದಿಂದ ನಮಗೆ ಸುಖ ಆಗೋದಿಲ್ಲ. ಹಾಗೆಯೇ ಆದರೆ ಭಗವಂತ ಅಪ್ರಾಕೃತ ಶರೀರವುಳ್ಳವನು, ಅವನಲ್ಲಿ ಯಾವ ದೋಷವೂ ಕೂಡ ಇಲ್ಲ, ಆ ಕುತ್ಸಿತ ವಿಷಯಗಳು ಯಾವುದೂ ಅವನಲ್ಲಿ ಇಲ್ಲ. ಹೇಗೆ ಈ ಪಾಂಚಭೌತಿಕ ಶರೀರ ಕುತ್ಸಿತ ಶರೀರವುಳ್ಳದ್ದು, ಹಾಗೆ ಭಗವಂತ ಅಪ್ರಾಕೃತವಾದ ಶರೀರವುಳ್ಳವನು. ಈ ಹಿಂದಿನ ಕಾಲದಲ್ಲಿ ಎಲ್ಲ, ಈಗ ಎಲ್ಲ ಅದು ಬರ್ತದಾ ಇಲ್ವಾ ಗೊತ್ತಿಲ್ಲ, ಹಿಂದೆ ಎಲ್ಲ ಬಿಸ್ಕತ್ತುಗಳನ್ನು ತಯಾರು ಮಾಡ್ತಾರೆ, ಪಾಡಿ ಡಬ್ಬಿಯಲ್ಲಿ ತುಂಬಿ ತಿನ್ನುವರಿಗೆ ಕೊಡ್ತಾರೆ. ಅದರಲ್ಲಿ ಎಲ್ಲ ಬಗೆಯ ಆಕಾರಗಳಿರ್ತವೆ, ನಾಯಿ, ಕತ್ತೆ, ಹಂದಿ, ಸಿಂಹ, ಹುಲಿ, ಬೇರೆ ಬೇರೆ ಥರದ ರೂಪದ ಬಿಸ್ಕತ್ತುಗಳಿರ್ತವೆ, ತಿನ್ನುವ ಆಹಾರಗಳು. ಆದರೆ ನೋಡಿ, ಆ ಹಂದಿ ನಾಯಿಗಳನ್ನೆಲ್ಲ ಪ್ರಾಕ ಪಾಂಚಭೌತಿಕವಾದದನ್ನು ಅಯ್ಯೋ ಹುಲಿ ಅಂದರೆ ಹೆದರುತ್ತೇವೆ ನಾವು, ಗೊತ್ತಾಯ್ತಾ, ನಾಯಿ ಅಂದರೆ ಅಯ್ಯೋ ನಾಯಿ ಅಂತ ಇಲ್ಲಿ ಹೇಳ್ತೇವೆ. ಆದರೆ ಈ ಒಂದು ಏನು ಬಿಸ್ಕತ್ತಿನ ರೂಪದಲ್ಲಿರತಕ್ಕಂಥ ಸಿಹಿಯಿಂದ ನಿರ್ಮಾಣವಾಗಿರೋ, ಸಿಹಿ ವಸ್ತುಗಳಿಂದ ನಿರ್ಮಾಣವಾಗಿರತಕ್ಕಂಥ ಈ ನಾಯಿ, ಹದ್ದಿ, ಕತ್ತೆ, ನಾಯಿ, ಯಾವ ಬ ಗಾತ್ರದ ಒಂದು ಆ ಪ್ರಾಣಿಯ ರೂಪ ಇದ್ದರೂ ಕೂಡ ಅದನ್ನು ನಾವು ಆಮೂಲಗ್ರ ತಿನ್ನುವವನು ಆಲೂ ಆಮೂಲಾಗ್ರವಾಗಿ ತಿಂತಾನೆ. ಇದು ಕಾಲು, ಇದು ರೆಕ್ಕೆ ಅಂತ ಯಾವ ಭಾಗವನ್ನು ಬಿಡುವುದಿಲ್ಲ, ಎಲ್ಲವನ್ನು ತಿಂತಾನೆ. ಹೇಗೆ ಅಂತಹ ಸಿಹಿಯಾದ ಆ ಒಂದು ಬಿಸ್ಕತ್ತು ಸರ್ವವೂ ಸ್ವೀಕಾರ ಅರ್ಹವಾಗ್ತದೆ, ಮಕ್ಕಳು ಕೂಡ ಅದನ್ನು ಬಯಸ್ತಾರೆ. ಹಾಗಾದರೆ ಆ ಜ್ಞಾನಾನಂದಮಯವಾದ ಶರೀರ ಆ ರೀತಿ ಎಲ್ಲರಿಂದಲೂ ಗ್ರಾಹ್ಯವಾದದ್ದು. ಅಂತಹ ಜ್ಞಾನಾನಂದಮಯವಾದ ಶರೀರ ಭಗವಂತನದ್ದು. ಉಳಿದದ್ದೆಲ್ಲ ಅಪ್ರಾಕೃತವ ಪ್ರಾಕೃತವಾದ ಶರೀರ, ಪಂಚಭೌತಿಕವಾದ ಶರೀರ. ಆದ್ದರಿಂದ ಭಗವಂತ ಜ್ಞಾ ಭಗವಂತನ ಈ ರೂಪ ಅನ್ನುವಂಥದ್ದು ಜ್ಞಾನಾನಂದಮಯವಾದದ್ದು, ಅದು ಸರ್ವರಿಂದಲೂ ಗ್ರಾಹ್ಯವಾದದ್ದು ಅಂತೇಳಿ ಹೇಳಿ ಆ ಭಗವಂತನಲ್ಲಿ ರೂಪ ಉಂಟು, ರೂಪ ಇಲ್ಲ ಅನ್ನುವುದನ್ನು ಕೂಡ ಈ ರೀತಿಯಾಗಿ ಅಪ್ರಾಕೃತ ರೂಪ ಇದೆ, ಜ್ಞಾನಾನಂದಯವಾ ಮಂದ ಜ್ಞಾನಾನಂದಮಯವಾದ ರೂಪ ಇದೆ. ಇನ್ನು ಪಾಂಚಭೌತಿಕ ರೂಪ ಇಲ್ಲ ಅನ್ನುವ ರೀತಿಯಲ್ಲಿ ರೂಪ ಉಳ್ಳವನು ಅರು ರೂಪ ಇಲ್ಲದವನು ಅನ್ನುವುದನ್ನು ಕೂಡಿಸ್ತಾರೆ. ಇನ್ನು ಭಗವಂತ ನಿರ್ಗುಣ ಅಂತೇಳಿ ಹೇಳ್ತಾರೆ, ಗುಣಪೂರ್ಣ ಅಂತೇಳಿ ಹೇಳ್ತಾರೆ. ಇದನ್ನು ಹೇಗೆ ಕೂಡಿಸುವುದು ಹೇಳಿದರೆ, ಸತ್ವ, ರಜಸ್ಸು, ತಮಸ್ಸು ಅನ್ನುವಂತಹದ್ದು ಪ್ರಕೃತಿಯ ಗುಣಗಳು. ಸತ್ವಗುಣವುಳ್ಳವನನ್ನು ಎಲ್ಲರೂ ಕೂಡ ಒಳ್ಳೆಯವನು ಒಳ್ಳೆಯವನು ಅಂತೇಳಿ ಹೊಗಳ್ತಾರೆ. ರಜೋಗುಣವಳನ್ನು ಸ್ವಲ್ಪ ಸಿಟ್ಟಿನವನು, ಗೊತ್ತಾಯ್ತಲ್ಲ, ಅವನು ಮಹಾಕೋಪಿಷ್ಟ ಅಂತೇಳಿ ಹೇಳ್ತಾರೆ. ಅದೇ ತಮೋಗುಣವುಳ್ಳವನು ಮಹಾನೀಚ, ಮಹಾ ದುಷ್ಟ ಅಂತೇಳಿ ಹೇಳ್ತಾರೆ. ಈ ದುಷ್ಟ, ಸಾತ್ವಿಕ, ಮಧ್ಯಮ ಅಂತ ಗುರುತಿಸಲಿಕ್ಕೆ ಬೇಕಾದಂತಹ ಪ್ರಕೃತಿ ನಿಮಿತ್ತವಾದ ಗುಣಗಳು ಅವನಲ್ಲಿ ಒಂದೂ ಇಲ್ಲ ಕೂಡ, ಇಲ್ಲ, ಒಂದು ಗುಣವೂ ಇಲ್ಲ ಅಂತ. ದುರ್ಗುಣಗಳು ಅದೊಂಥರ ದುರ್ಗುಣ, ಆ ದುರ್ಗುಣ ಒಂದೂ ಇಲ್ಲ. ಆ ಪಾಂಚ ಪ್ರಕೃತಿಯ ಸತ್ವರಜಸ್ತಮೋ ಗುಣಗಳು ಅವನಲ್ಲಿ ಇಲ್ಲದೇ ಇರುವುದರಿಂದ ಅವನು ನಿರ್ಗುಣ ಅಂತೇಳಿ ಹೇಳುವುದು. ಇನ್ನು ಗುಣಪೂರ್ಣ ಅಂದರೆ ಜ್ಞಾನ ಎಲ್ಲ ಬೇರೆ ಎಲ್ಲ ಗುಣ, ಅಪ್ರಾಕೃತವಾದ ಗುಣಗಳು ಅವನಲ್ಲಿ ಅನಂತವೇ. ಅದೇ ಜ್ಞಾನ, ಆನಂದ ಎಲ್ಲ ಅನಂತವಾಗಿವೆ. ಒಂದೊಂದು ಗುಣವೂ ಕೂಡ ಗುಣಗಳು ಕೂಡ ಅನಂತವಾಗಿವೆ. ಆದ್ದರಿಂದ ಅವನು ಸಗುಣನೂ ಹೌದು, ನಿರ್ಗುಣನೂ ಹೌದು. ದೇವರ ನಿರ್ಗುಣ ಅಂತೇಳಿ ಹೇಳಿ ನಾವು ಗುಣ ಒಂದೂ ಇಲ್ಲ ಅಂತೇಳಿ ತಿಳ್ಕೊಂಡ್ರೆ ಆ ದೇವರನ್ನು ಯಾರೂ ಕೂಡ ಸ್ವೀಕಾರ ಮಾಡುವ ಹಾಗಿಲ್ಲ, ಆ ದೇವರನ್ನು ಯಾರೂ ಕೂಡ ಭಕ್ತಿ ಮಾಡುವ ಹಾಗಿಲ್ಲ. ಯಾಕೆ ಹೇಳಿದರೆ ಭಕ್ತಿಗೆ ಕಾರಣವಾದದ್ದು ಭಕ್ತಿ ಅಂದರೆ ಏನಂದರೆ ದೇವರು ದೊಡ್ಡವನು ಅಂತ ತಿಳ್ಕೊಂಡು ಅವನಲ್ಲಿ ಮಾಡುವ ಪ್ರೀತಿಗೆ ಭಕ್ತಿ ಅಂತ ಹೇಳ್ತಾರೆ. ಅವನಲ್ಲಿ ಗುಣವೇ ಇಲ್ಲದಿದ್ದರೆ ಅವನು ದೊಡ್ಡವನಾಗೋದು ಹೇಗೆ? ಅವನನ್ನು ಯಾರು ಪ್ರೀತಿಸ್ತಾರೆ? ಒಂದು ತರಗತಿಯಲ್ಲಿ ತುಂಬ ವಿದ್ಯಾರ್ಥಿಗಳಿರ್ತಾರೆ. ಒಳ್ಳೆಯ ವಿದ್ಯಾರ್ಥಿಗಳ, ಒಳ್ಳೆಯ ವಿದ್ಯಾವಂತರು, ಒಳ್ಳೆಯ ಗುಣವಂತರು, ಅವರ ಅಂತಹ ವಿದ್ಯಾರ್ಥಿಗಳ ಸಹಾಯ ಸಹವಾಸವನ್ನು ಮಾಡ್ತಾರೆ ಎಲ್ಲರೂ. ನಿರ್ಗುಣನ ಏನು ದೋಷ ಉಳ್ಳ ವಿದ್ಯಾರ್ಥಿಗಳ ಸಹವಾಸವನ್ನು ಯಾರೂ ಮಾಡುವುದಿಲ್ಲ. ಹಾಗೆಯೇ ನಾವು ಭಗವಂತ ನಿರ್ಗುಣ ಆದರೆ ಅವನನ್ನು ಯಾರೂ ಕೂಡ ಸ್ವೀಕಾರ ಮಾಡುವ ಹಾಗಿಲ್ಲ, ಅವನನ್ನು ಉಪಸಕ್ತಿ ಮಾಡುವ ಹಾಗಿಲ್ಲ, ಅವನಲ್ಲಿ ಭಕ್ತಿ ಮಾಡುವ ಹಾಗಿಲ್ಲ. ಅದರಿಂದ ಭಕ್ತಿಗೆ ಅನಂತ ಗುಣಗಳು ಬೇಕು, ಸದ್ಗುಣಗಳು ಬೇಕು. ಅಂತಹ ಸದ್ಗುಣ ಅಪ್ರಾಕೃತಗಳಾದ ಗುಣಗಳಿಂದ ಪೂರ್ಣನಾಗಿದ್ದಾನೆ ಭಗವಂತ. ಈ ಪ್ರಕೃತಿಯ ಸತ್ವ ರಜಸ್ತಮೋ ಗುಣಗಳಿಂದ ದೂರನಾಗಿದ್ದಾನೆ ಅಂತ ಈ ರೀತಿ ಆ ಗುಣವುಳ್ಳವನು ನಿರ್ಗುಣ ಅನ್ನುವುದನ್ನು ಕೂಡಿಸ್ತಾರೆ. ಹಾಗೆಯೇ ಭಗವಂತನನ್ನು ಅನಾಮ, ಅರೂಪ ಅಂತೇಳಿ ಹೇಳಿ ಗುರುತಿಸ್ತಾರೆ. ಅನಾಮ ಹೇಳಿದರೆ ಅವನಿಗೆ ಹೆಸರೇ ಇಲ್ಲ ಅಂತ. ದೇವರನ್ನು ಕರೆಯೋದು ಹೇಗೆ ಹಾಗಾದರೆ ಹೆಸರಿಲ್ಲದೆ? ನಾವೆಲ್ಲ ಸ್ತೋತ್ರ ಮಾಡ್ತೇವೆ, ಗೊತ್ತಾಯ್ತಲ್ಲ, ಹೆಸರೇ ಇಲ್ಲದಿದ್ದರೆ ಯಾರನ್ನು ಸ್ತೋತ್ರ ಮಾಡೋದು? ಹಾಗಾದರೆ ಅನಾಮ ಅನ್ನೋದಕ್ಕೆ ಏನರ್ಥ, ಹಾಗೆ ಅರೂಪ ಅನ್ನೋದಕ್ಕೆ ಏನರ್ಥ ಅಂತೇಳಿ ಹೇಳಿದರೆ, ಭಗವಂತ ಶಾಸ್ತ್ರದಲ್ಲಿ ಒಂದು ಮಾತುಂಟು, ಪರಮಾಣು ಬಹಳ ಸೂಕ್ಷ್ಮವಾದದ್ದು. ಆ ಪರಮಾಣು ಪ್ರದೇಶದಲ್ಲಿ ಅನಂತ ಜೀವರಾಶಿಗಳಿದ್ದಾರೆ ಅಂತೇಳಿ ಹೇಳ್ತಾರೆ. ಆ ಒಬ್ಬೊಬ್ಬ ಜೀವ ನೋಡಿ, ಒಂದು ಪರಮಾಣು ಅಂದರೆ ಕಣ್ಣಿಗೆ ಕಾಣಿಸತಕ್ಕ ಒಂದು ಕಾಣಿಸದೇ ಇರತಕ್ಕಂಥ ಒಂದು ಅಷ್ಟು ಚಿಕ್ಕ ಪ್ರಮಾಣದ ವಸ್ತುವಿನಲ್ಲಿ ಕೂಡ ಆ ವಸ್ತುವಿನ ಜಾಗದಲ್ಲಿ ಅನಂತ ಜೀವರಾಶಿಗಳಿದ್ದಾರೆ ಅಂದರೆ ಜೀವರಾಶಿಗಳು ಎಷ್ಟು ಸೂಕ್ಷ್ಮ ಹೇಳಿ ಯೋಚನೆ ಮಾಡಿ. ಆ ಒಂದೊಂದು ಜೀವನ ಒಳಗೂ ಕೂಡ ಒಬ್ಬೊಬ್ಬ ಭಗವಂತನ ರೂಪ ಉಂಟು ಹೇಳಿದರೆ ಎಷ್ಟು ರೂಪ ಆಯಿತು?
ಸರಿ, ಜೀಡ ಜೀವ ಆಯಿತು, ಜೀವರು ಅಷ್ಟು ಜೀವರಿದ್ದಾರೆ, ಅವರ ಒಳಗಿದ್ದವನೊಂದು ಒಂದೊಂದು ರೂಪದಲ್ಲಿದ್ದಾನೆ ಭಗವಂತ. ಜಡವಸ್ತುಗಳಿದ್ದಾನೆ, ಪ್ರತಿಯೊಂದು ವಸ್ತುಗಳ ಇರುವಿಕೆಗೆ ಕಾರಣ ಅವನ ಒಳಗೆ ಬರ ಭಗವಂತ, ಆ ವಸ್ತುವಿನ ಒಳಗೆ ಭಗವಂತ ಇರುವುದು. ಅದಂತ ಎಲ್ಲೆಡೆಯೂ ಭಗವಂತ ಇದ್ದಾನೆ ಅಂದರೆ ಅವನ ರೂಪ ಎಷ್ಟಾಯಿತು? ಆ ರೂಪವನ್ನು ಎಣಿಸಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರೂಪವುಳ್ಳವನು ಅವನು ಅಂತ. ಅದರಿಂದ ಅನಂತ ರೂಪವುಳ್ಳವನು, ಮಿತಿ ಇಲ್ಲದ ಮಿತಿ ಇಲ್ಲದ ರೂಪವುಳ್ಳವನು. ಹಾಗೆ ಆ ಪ ರೂಪವುಳ್ಳವನು ಅಂತ ನಾವು ಅದನ್ನು ಹಾಗೆ ಶಾಸ್ತ್ರಗಾರರು ಅರ್ಥ ಮಾಡ್ತಾರೆ. ಹಾಗೆ ನಾಮವು ಕೂಡ ಅಷ್ಟೂ ಭಗವದ್ ರೂಪಗಳಿಗೂ ಕೂಡ ಒಂದೊಂದು ರಾಮ ಉಂಟು, ನಾಮ ಉಂಟು. ಹಾಗೆ ಅನಂತ ರಾಮ ನಾಮವುಳ್ಳವನು, ಅನಂತ ರೂಪವುಳ್ಳವನು ಅಂತ ಹೀಗೆ ಅವನ್ ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹೀಗೆ ವ್ಯಾಸರು ಪರಸ್ಪರ ವಿರುದ್ಧವಾದ ಅನೇಕ ನಾಮಗಳಿಂದ ಭಗವಂತನನ್ನು ಸಂಬೋಧಿಸಿದ್ದಾರೆ. ಅದನ್ನು ನಾವು ವಿಪರೀತ ಅರ್ಥ ಮಾಡಿಕೊಂಡು ಭಗವಂತನ ಗುಣಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ಜಾಗ್ರತೆಯಿಂದ, ಇತರ ಕಡೆಯಲ್ಲಿ ಅದಕ್ಕೆ ವಿರೋಧ ಬಾರದ ಹಾಗೆ ಜಾಗ್ರತೆಯಿಂದ ಅದಕ್ಕೆ ಅರ್ಥವನ್ನು ಮಾಡಬೇಕು ಅಂತೇಳಿ ಹೇಳಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಬಹಳ ಜಾಗ್ರತೆಯಿಂದ ಭಗ ಈ ಎಲ್ಲ ಶಬ್ದಗಳಿಗೆ ಅರ್ಥ ಮಾಡಿಕೊಳ್ಬೇಕು ಅಂತೇಳಿ ನಮಗೆ ತಿಳಿಸ್ತಾ ಇದ್ದಾರೆ. ಇನ್ನು ಕೌರವ ಪಾಂಡವರಿಗೆ ಯುದ್ಧ ಆರಂಭ ಆಗ್ತದೆ. ಯುದ್ಧ ಆರಂಭ ಆಗುವಾಗಲೇ ವಿದುರ ವಿರಕ್ತಿಯಿಂದ ಶಸ್ತ್ರವನ್ನು ಸನ್ಯಾಸ ಮಾಡಿ, ಶಸ್ತ್ರವನ್ನು ತ್ಯಾಗ ಮಾಡಿ ತಾನು ತೀರ್ಥಯಾತ್ರೆಗೆ ಅಂತ ಹೋಗ್ತಾನೆ. ತೀರ್ಥಯಾಗೆ ಯಾತ್ರೆಗೆ ಹೋಗುವ ಸಂದರ್ಭದಲ್ಲಿ ತೀರ್ಥವಾದ ಯಾತ್ರೆಗೆ ಹೋಗ್ತಾನೆ. ಮುಂದೆ ಅವನು ತೀರ್ಥಯಾತ್ರೆಯಿಂದ ಹಿಂದೆ ತಿರುಗಿ ಬರುವಾಗ ಹಿಂದಿರುಗಿ ಬರುವಾಗ ಯುದ್ಧ ಎಲ್ಲ ಮುಗಿದಿರ್ತದೆ, ಕೌರವರೆಲ್ಲ ನಾಶವಾಗಿರ್ತಾರೆ, ಧರ್ಮರಾಜ್ಯ ರಾಜ್ಯ ಆಳ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ದ ಆ ಏನು ಸಾತ್ವಿಕ ಶಿರೋಮಣಿಯ ಶಿಖಾಮಣಿಯಾಗಿರತಕ್ಕವನು ವಿದುರ. ಅವನು ಬಂದದ್ದನ್ನು ನೋಡಿ ಸಂತೋಷ ಪಡ್ತಾರೆ ಎಲ್ಲರೂ. ಎಲ್ಲರೂ ಅವನನ್ನು ಸಂತೋಷದಿಂದ ಸ್ವಾಗತ ಮಾಡಿ ತೀರ್ಥಕ್ಷೇತ್ರದ ಅನುಭವಗಳನ್ನು ನಮಗೆ ತಿಳಿಸಬೇಕು ಅಂತ ಧರ್ಮರಾಜ ನಿವೇಸ್ತಾ ನಿವೇಸ್ತಾನೆ. ಆಗ ವಿದುರ ತೀರ್ಥಕ್ಷೇತ್ರದಲ್ಲಿ ನಡೆದ ತಾನು ಅನುಭವಿಸಿದ ಎಲ್ಲ ವಿಷಯಗಳನ್ನು ವಿವರವಾಗಿ ತಿಳಿಸ್ತಾನೆ. ಆದರೆ ಒಂದು ವಿಷಯವನ್ನು ಮಾತ್ರ ತಿಳಿಸುವುದಿಲ್ಲ. ಏನೊಂದು ವಿಷಯ ಹೇಳಿದರೆ, ಯಾದವರೆಲ್ಲ ಪರಸ್ಪರ ಹೊಡೆದಾಡಿಕೊಂಡು ಮರಣವನ್ನು ಹೊಂದಿ ಎಲ್ಲ ನಾಶ ಆಗಿ ಹೋಗ್ತಾರೆ ಅನ್ನತಕ್ಕಂಥ ವಿಷಯವನ್ನು ಅವನು ತಿಳ್ಕೊಂಡಿದ್ದಾನೆ. ಅದನ್ನು ಮಾತ್ರ ಹೇಳಲೇ ಇಲ್ಲ. ಹಾಗಾದರೆ ಈ ಒಂದು ವಿಷಯವನ್ನು ಬಿಟ್ಟು ಉಳಿದ ಎಲ್ಲ ವಿಷಯಗಳನ್ನು ತಿಳಿದ ಹೇಳಿ ತಿಳಿಸಿದ ವಿದುರ ಅಂತೇಳಿ ಹೇಳಿ ಭಾಗವತ ಹೇಳ್ತದೆ. ಹಾಗಾದರೆ ಈ ಇನ್ನು ಇದು ಏನು ವಿಶೇಷ, ಇಲ್ಲೊಂದು ವಿಶೇಷ ಏನು ಹೇಳಿದರೆ ನಮಗೊಂದು ಸಂಶಯ ಬರ್ತದೆ. ವಿದುರ ವಿದುರ ಧೃತರಾಷ್ಟ್ರ ಎಲ್ಲ ದೇಹತ್ಯಾಗ ಮಾಡಿ ಹೋಗುವುದು ಹೋಗು ಹೋಗಿ ಇವರು ಧರ್ಮರಾಜಾದಿಗಳೆಲ್ಲ ದೇಹತ್ಯಾಗ ಮಾಡಬೇಕಾದ್ರೆ ಇಪ್ಪತ್ತಾರು ವರ್ಷ ಮೊದಲೇ ದೇಹತ್ಯಾಗ ಮಾಡಿ ಹೋಗ್ತಾರೆ. ಹಾಗಾದರೆ ಯಾದವರ ಕಲಹ ಅನ್ನುವಂಥದ್ದು ಮತ್ತೆಷ್ಟೋ ಸಮಯದ ನಂತರ ಆದದ್ದು. ಮಂತರಾಗುವ ವಿಷಯವನ್ನು ವಿದುರ ತಿಳಿಸ್ಲಿಲ್ಲ ಅಂತೇಳಿ ಹೇಳುವ ಆಕ್ಷೇಪ ಭಾಗವತ ಮಾಡ್ತದೆ. ಭಾಗವತ ಮೇಲೆ ಭಾಗವತದ ಮೇಲೆ ಪ್ರಾಮಾಣ್ಯ ಶಂಕೆ ಬರ್ತದೆ, ಅಥವಾ ಪ್ರಮಾಣವೋ ಅಂತ ಶಂಕೆ ಬರುವ ಪ್ರಸಂಗ ಬರ್ತದೆ ಅಂತೇಳಿ ಹೇಳಿ ಒಂದು ಆಕ್ಷೇಪ ಬಂದಾಗ ಮಧ್ವಾಚಾರ್ಯರು ತಾತ್ಪರ್ಯನಿರ್ಣಯದ ಮೂಲಕವಾಗಿ, ಭಾಗವತ ತಾತ್ಪರ್ಯನಿರ್ಣಯ ಮೂಲಕವಾಗಿ ಅದಕ್ಕೆ ಸಮಾಧಾನ ಹೇಳ್ತಾರೆ. ನಿಜವಾಗಿ ನಡೆದದ್ದು ಆ ಯಾದವರ ಕಲಹ ಆದದ್ದು ನಂತರವೇ. ಇವರು ಮೊದಲೇ ನಿರ್ಯಾಣವನ್ನು ಹೊಂದಿದ್ದಾರೆ, ಇವರು ದೇಹತ್ಯಾಗವನ್ನು ಮೊದಲೇ ಮಾಡಿದ್ದಾರೆ. ಆದರೂ ಕೂಡ ತೀರ್ಥಕ್ಷೇತ್ರದಲ್ಲಿ ಮೈತ್ರೇಯರ ಮೂಲಕವಾಗಿ ಮುಂದೆ ಯಾದವರೆಲ್ಲ ಪರಸ್ಪರ ಬಡಿಗಾ ಬಡಿದಾಡಿಕೊಂಡು ಸಾಯ್ತಾರೆ ಅಂತ ನಿಶ್ಚಿತವಾಗಿ ಹೇಳಿದ್ದಾರೆ ಆ ಮೈತ್ರೇಯರು. ಆ ನಿಶ್ಚಿತವಾಗಿ ನಡೀತದೆ ಇದ್ದದ್ದನ್ನು ನಡೀ ನಡೀತದೆ ಅಂತಿದ್ದದ್ದನ್ನು ನಡೀತು ಅಂತಲೇ ಹೇಳುವ ಕ್ರಮ ಉಂಟು. ಉದಾಹರಣೆಗೆ ಒಂದು ಅಡುಗೆ ಸಮಾರಂಭ ನಡೀತದೆ, ಅಡುಗೆ ಆಗ್ತಾ ಇರ್ತದೆ. ನಿಮ್ಮ ಅಡುಗೆ ಆಯ್ತಾ? ಓ, ನಂದು ಅಡುಗೆ ಆಗೇ ಆಗಿದೆ, ಆಗಲೇ ಆಗಿದೆ ಅಂತೇಳಿ ಹೇಳ್ತಾರೆ. ಅಲ್ಲಿ ಒಲೆಯಲ್ಲೆಲ್ಲ ಬೇಯ್ತಾ ಇರ್ತದೆ, ಬೇಯ್ತಾ ಇರುವಾಗಲೇ ಆಗಿ ಆಗಿದೆ ಅಂತೇಳಿ ಹೇಳ್ತಾರೆ. ಅಂದರೆ ಆಗಿಯೇ ಆಗ್ತದೆ ಎನ್ನುವಂಥ ತೀರ್ಮಾನ ಇರುವಾಗ ಆಯಿತು ಅಂತಲೇ ಹೇಳುವ ಕ್ರಮ ಉಂಟು. ಆದ್ದರಿಂದ ಆ ಮುಂದೆ ನಡೆಯತಕ್ಕ ವಿಷಯ ನಿಶ್ಚಿತವಾಗಿ ನಡೀತದೆ ಅಂತೇಳಿ ಹೇಳಿ ಮೈತ್ರೇಯರಿಂದ ಆ ವಿದುರ ತಿಳಿದದ್ರಿಂದ ಆ ವಿದುರ ಅದನ್ನು ಹೇಳಬೇಕಿತ್ತು, ಅದನ್ನು ಹೇಳದೆ ಹೇಳಲಿಲ್ಲ ಯಾಕೆ ಅಂತ ಭಾಗವತದ ಆಕ್ಷೇಪ. ಅದಕ್ಕೆ ವಿದುರ ಯಾಕೆ ಅದನ್ನು ಹೇಳಲಿಲ್ಲ ಅಂದರೆ ಇದು ಅಪ್ರಿಯವಾದ ಸತ್ಯವಾಕ್ಯ, ಇದು ನಡೆಯುವುದಂತೂ ಖಂಡಿತ, ಆದರೆ ಇದು ಪಾಂಡವರಿಗೆ ಅಪ್ರಿಯ. ಯಾದವರೆಲ್ಲ ಪರಸ್ಪರ ಹೊಡೆದಾಡಿಕೊಂಡು ಸತ್ರು ಅಂತೇಳಿ ಹೇಳಿದರೆ ಪಾಂಡವರಿಗೆ ದುಃಖ ಆಗ್ತದೆ. ಆದ್ದರಿಂದ ಆ ದುಃಖಕ್ಕೆ ನಾನು ಕಾರಣನಾಗಬಾರದು, ಅಪ್ರಿಯವಾದ ಸತ್ಯವನ್ನು ತಾನು ಹೇಳಬಾರದು ಅಂತೇಳಿ ಹೇಳುವ ಉದ್ದೇಶದಲ್ಲಿ ಆ ಒಂದು ವಿಷಯವನ್ನು ಬಿಟ್ಟು ಉಳಿದ ಎಲ್ಲ ವಿಷಯಗಳನ್ನು ವಿದುರ ಪಾಂಡವರಿಗೆ ದುರ್ಯೋ ಧರ್ಮರಾಜಾದಿಗಳಿಗೆ ಹೇಳಿದ ಅಂತೇಳಿ ಹೇಳಿ ಸಮಾಧಾನವನ್ನು ಆಚಾರ್ಯರು ಹೇಳಿ ಭಾಗವತದ ಒಂದು ಅಪ್ರಾ ಪ್ರಮಾ ಪ್ರಾಮ ಅಪ್ರಾಮಾಣ್ಯ ಬುದ್ಧಿಯನ್ನು ದೂರೀಕರಿಸ್ತಾರೆ. ಅದು ಖಂಡಿತವಾಗಿ ಸತ್ಯವಾದದ್ದೇ ಹೇಳಿದ್ದು ಅಂತೇಳಿ ಹೇಳ್ತಾರೆ. ಮುಂದೆ ವಿದುರ ಏನು ಮಾಡ್ತಾನೆ ಅಂದರೆ ಧೃತರಾಷ್ಟ್ರನ ಮನೆಗೆ ಹೋಗ್ತಾನೆ. ಹೋಗಿ ಧೃತರಾಷ್ಟ್ರನಿಗೆ ವಿಷಯದಲ್ಲಿ ವೈರಾಗ್ಯ ಬರಬೇಕು. ಅವನು ಮರಣಕ್ಕೆ ಸನ್ನಿಹಿತನಾದವನು. ಕಡೆಯ ಕಾಲದಲ್ಲಿ ಭಗವಂತನ ಬಗ್ಗೆ ಆಸಕ್ತಿ ಬೇಕು, ಲೋಕದ ಬಗ್ಗೆ ವಿರಕ್ತಿ ಬೇಕು. ಆ ವಿರಕ್ತಿಯನ್ನು ಅವನಿಗೆ ಹುಟ್ಟಿಸಬೇಕು ಅನ್ನೋ ವಿಷಯದಲ್ಲಿ ಅನೇಕ ವಿಧದ ಮಾರ್ಮಿಕವಾದ ಧರ್ಮೋಪ ವೈರಾಗ್ಯ ಉಪದೇಶವನ್ನು ಕೊಡಲಿಕ್ಕಾಗಿ ವಿದುರ ಆ ಧೃತರಾಷ್ಟ್ರನ ಮನೆಗೆ ಹೋಗ್ತಾನೆ. ಹೋಗಿ ಅವನಿಗೆ ನಾನಾ ವಿಧವಾದ ಉಪದೇಶ ಉಪದೇಶವನ್ನು ನೀಡಿದ ಅಂತೇಳಿ ಹೇಳ್ತಕ್ಕಂಥ ವಿಷಯವನ್ನು ಹೇಳ್ತಾರೆ. ಈ ರೀತಿಯಾಗಿ ಭಾಗವತದಲ್ಲಿ ಅನೇಕ ವಿಷಯಗಳು ನಮಗೆ ಬಹಳ ಸಂತೋಷವನ್ನು ಕೊಡ್ತಕ್ಕಂಥ ಅನೇಕ ವಿಷಯಗಳಿರ್ತವೆ. ಈ ಏನು ಸಂದೇ ಸಂದೇಹ ಬರುವ ಸಮಯದಲ್ಲಿ ಕೂಡ ಆ ಆಚಾರ್ಯರು ನಮಗೆ ಅನುಗ್ರಹ ಮಾಡಿದಂತಹ ಒಂದು ವಿಷಯಗಳನ್ನು ತಿಳ್ಕೊಂಡು ಭಾಗವತದಲ್ಲಿ ವಿಶೇಷ ಅಭಿರುಚಿಯನ್ನು ತಾಳಬೇಕು ಅಂತ ಎರಡು ವಿಷಯವನ್ನು ಹೇಳಿ ಇವತ್ತಿನ ಉಪನ್ಯಾಸ ಉಪನ್ಯಾಸವನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.